ಸೆಲೆಬ್ರಿಟಿಯನ್ನೇ ಮುಗಿಸಿದ್ರ ದರ್ಶನ್, ಕೊಲೆ ಆರೋಪದಲ್ಲಿ ಅರೆಸ್ಟ್. ತಲೆಗೇರಿದ ಅಹಂಕಾರ, ನಡೀತಾ ಜೀವ ತೆಗೆಯೋ ನಿರ್ಧಾರ. ಅನೈತಿಕ ಸಂಬಂಧಕ್ಕಾಗಿ ದರ್ಶನ್ ಇನ್ನೂ ಏನೇನ್ ಮಾಡ್ತಾರೆ?
ಆ ಒಡನಾಟ ಹಂಗೆ ಬೆಳ್ಕೊಂಡೋಯ್ತು. ನಾವು ಆಕ್ಚುಲಿ ಎಲ್ಲೂ ಅದನ್ನ ಕಟ್ ಆಫ್ ಮಾಡಲಿಲ್ಲ.
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ಯಾಕೋ ಕನ್ನಡ ಚಿತ್ರರಂಗ ಸಿನಿಮಾಗಳ ಕಾರಣಕ್ಕೆ ಸುದ್ದಿಯಾಗೋದಕ್ಕಿಂತ ಹೆಚ್ಚಾಗಿ ಬೇರೆ ಕಾರಣಗಳಿಗೆ ಹೆಚ್ಚಾಗಿ ಸುದ್ದಿಯಾಗ್ತಿದೆ. ಒಂದ್ ಕಡೆ ಚಿತ್ರ ನಿರ್ಮಾಪಕರ ಹೊಡೆದಾಟ, ಮತ್ತೊಂದ್ ಕಡೆ ವಿಚ್ಛೇದನಗಳ ಹುಡುಗಾಟ, ಇದೀಗ ಕೊಲೆ ಪ್ರಕರಣದಲ್ಲಿ ಸ್ಟಾರ್ ನಟನ ಬಂಧನ. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೊಲೆ ಆರೋಪದ ಮೇಲೆ ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಹಾಗೂ ವಿವಾದಗಳಿಗೆ ಹಿಂದಿನಿಂದಾನೂ ಕೂಡ ಎಲ್ಲಿಲ್ಲದ ನಂಟು. ಒಂದಲ್ಲ ಒಂದು ಗಲಾಟೆ ಪ್ರಕರಣದಲ್ಲಿ ದರ್ಶನ್ ಹೆಸರು ಕೇಳಿ ಬರ್ತಾನೆ ಇರುತ್ತೆ. ಪತ್ನಿ ಮೇಲೆ ಹಲ್ಲೆ ಮಾಡಿ ಮೊದಲನೇ ಸಲ ಬಂಧನಕ್ಕೆ ಒಳಗಾದ ದರ್ಶನ್ ಇದೀಗ ಕೊಲೆ ಪ್ರಕರಣದಲ್ಲಿ ಮತ್ತೊಮ್ಮೆ ಅರೆಸ್ಟ್ ಆಗಿದ್ದಾರೆ. ಇದರ ನಡುವೆ ಅನೇಕ ಪ್ರಕರಣಗಳಲ್ಲಿ ಕೇಸು, ಕೋರ್ಟು ಅಂತ ದರ್ಶನ್ ಒಂದಲ್ಲ ಒಂದು ಪ್ರಕರಣಗಳಲ್ಲಿ ಭಾಗಿಯಾಗ್ತಾನೆ ಬಂದಿದ್ದಾರೆ. ಬಹುತೇಕ ಈ ಎಲ್ಲ ಪ್ರಕರಣಗಳು ದರ್ಶನ್ ಮಾಡೋ ಒಳ್ಳೆ ಕೆಲಸಗಳ ಕಾರಣಕ್ಕೆ ಮುಚ್ಚಿ ಹೋಗಿದ್ವು. ಆದ್ರೆ ಈಗ ನಡೆದಿದ್ದು ಮಾತ್ರ ಅಂತಿಂಥ ಪ್ರಕರಣವಲ್ಲ. ಇದು ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿಯೊಬ್ಬನ ಅಮಾನುಷ ಕೊಲೆ ಪ್ರಕರಣ. ವಿಚಿತ್ರ ಅಂದ್ರೆ ತನ್ನ ಅಭಿಮಾನಿಗಳನ್ನ ಸೆಲೆಬ್ರಿಟಿ ಅಂತ ಕರೀತಾ ತಲೆ ಮೇಲೆ ಮೆರೆಸಿದ್ದ ದರ್ಶನ್ ಇಲ್ಲಿ ಆ ಸೆಲೆಬ್ರಿಟಿಗಳನ್ನೇ ಬಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮೃತಪಟ್ಟ ರೇಣುಕಾಸ್ವಾಮಿ ಕೂಡ ದರ್ಶನ್ ಅಭಿಮಾನಿ ಅಂತ ಹೇಳಲಾಗಿದೆ. ಅಂದ್ರೆ ದರ್ಶನ್ ತನ್ನ ಅಭಿಮಾನಿಯ ಕೊಲೆ ಕೇಸಲ್ಲಿ ಭಾಗಿಯಾದ ಆರೋಪಕ್ಕೆ ಒಳಗಾದ್ರ ಅನ್ನೋ ಪ್ರಶ್ನೆ ಹುಟ್ಟಿದೆ. ಜೊತೆಗೆ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದು ದರ್ಶನ್ ಅಭಿಮಾನಿ ರಾಘವೇಂದ್ರ ಅಂತ ಪೊಲೀಸ್ ಮಾಹಿತಿಗಳು ಹೇಳ್ತಾ ಇವೆ. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶೆಡ್ ಒಂದರಲ್ಲಿ ಕೂಡ ಹಾಕ್ತಾರೆ. ಅಲ್ಲಿ ದರ್ಶನ್, ಶೆಡ್ ಮಾಲೀಕ ನವೀನ್ ಹಾಗೂ ರಾಘವೇಂದ್ರ ಮೊದಲಾದ ದರ್ಶನ್ ಅಭಿಮಾನಿಗಳು ರೇಣುಕಾಸ್ವಾಮಿ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ತಲೆಗೆ ರಾಡ್ನಿಂದ ಹೊಡೆದಿದ್ದಾರೆ, ಮರ್ಮಾಂಗಕ್ಕೆ ಒದ್ದಿದ್ದಾರೆ. ಕೊನೆಗೆ ರೇಣುಕಾಸ್ವಾಮಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ ಅಂತ ಗೊತ್ತಾಗಿದೆ. ಸಾವು ಹೇಗ್ ನಡೀತು ಅನ್ನೋ ಮರಣೋತ್ತರ ಪರೀಕ್ಷೆಯ ಅಧಿಕೃತ ವರದಿ ಇನ್ನಷ್ಟೇ ಬರಬೇಕಾಗಿದೆ. ಆದ್ರೆ ಕೊಲೆ ನಡೆದಂತಹ ಸ್ಥಳದಲ್ಲಿ ಅಭಿಮಾನಿ ರಾಘವೇಂದ್ರ ಹಾಗೂ ನವೀನ್ ಜೊತೆಗೆ ದರ್ಶನ್ ಕೂಡ ಇದ್ರು ಎನ್ನುವ ಮಾಹಿತಿ ಸಿಕ್ಕಿದಲ್ಲದೆ ಸ್ವತಃ ದರ್ಶನ್ ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಸುದ್ದಿ ಮೂಲಗಳು ಹೇಳ್ತಾ ಇದೆ. ಒಟ್ಟಾರೆಯಾಗಿ ಈ ಕೊಲೆ ಪ್ರಕರಣದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನ್ನ ಸೆಲೆಬ್ರಿಟಿಗಳನ್ನು ಬಳಸಿಕೊಂಡು ಈ ಮೂಲಕವೂ ಅವರನ್ನ ಬಲಿ ಕೊಟ್ಟಂತಾಗಿದೆ ಅನ್ನೋದಂತೂ ದೊಡ್ಡ ದುರಂತ. ಯಾಕೆಂದ್ರೆ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಅಪಹರಣ ಮಾಡಿಕೊಂಡು ಬಂದವರಿಂದ ಹಿಡಿದು ಕೊಲೆ ನಡೆದ ನಂತರ ಶವವನ್ನ ಸಾಗಿಸಿ ಸುಮನಹಳ್ಳಿ ಮೇಲ್ಸೇತುವೆ ಕೆಳಗೆ ಹಾಕಿದವರನ್ನೂ ಸೇರಿ ಹನ್ನೊಂದು ಜನರನ್ನ ಕೊಲೆ ಪ್ರಕರಣದಲ್ಲಿ ಬಂಧನ ಮಾಡಲಾಗಿದೆ. ಅಭಿಮಾನದ ಅತಿರೇಕಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾಗಿಲ್ಲ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮಾತ್ರ ಅಲ್ಲ, ಅನೈತಿಕವಾಗಿ ಅವರ ಎರಡನೇ ಪತ್ನಿ ಅನ್ನಿಸಿಕೊಂಡು ಆಗಾಗ ಮೊದಲ ಪತ್ನಿ ವಿಜಯಲಕ್ಷ್ಮಿಯವರಿಗೆ ಅವಮಾನ ಹಾಗೂ ಮುಜುಗರಕ್ಕೆ ಒಳಗಾಗುವಂತೆ ಮಾಡೋ ಪವಿತ್ರ ಗೌಡನನ್ನ ಕೂಡ ಪೊಲೀಸರು ಬಂಧಿಸಿದ್ದಾರೆ. ಈ ಕೊಲೆ ಪ್ರಕರಣದಲ್ಲಿ ಒಳಸಂಚು ಮಾಡಿದ್ದಾರೆ ಅನ್ನೋ ಆರೋಪದ ಅಡಿಯಲ್ಲಿ ಪವಿತ್ರ ಗೌಡ ಬಂಧನವಾಗಿದೆ. ಬಹುತೇಕ ಪವಿತ್ರ ಗೌಡ ದರ್ಶನ್ ಜೀವನದಲ್ಲಿ ಬಂದ ಮೇಲೆ ಇಂತಹ ಅನೇಕ ದುರ್ಘಟನೆಗಳು ನಡೆದು ಇದೀಗ ಕೊಲೆಯಂತಹ ಗಂಭೀರ ಆರೋಪವೂ ದರ್ಶನ್ ಅವರನ್ನ ಸುತ್ತಕೊಂಡಿದೆ. ದರ್ಶನ್ ಅವರ ಕೌಟುಂಬಿಕ ಜೀವನಕ್ಕೂ ಸಾಕಷ್ಟು ಡ್ಯಾಮೇಜ್ ಆಗಿದ್ದಲ್ಲದೆ ಈಗ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿಯ ಕೊಲೆ ನಡೆದಿರೋದು ಕೂಡ ಪವಿತ್ರ ಗೌಡ ಕಾರಣಕ್ಕೆ ಅನ್ನೋದು ಮತ್ತೊಂದು ವಿಪರ್ಯಾಸ. ರೇಣುಕಾಸ್ವಾಮಿ ಸಾಮಾಜಿಕ ಜಾಲತಾಣದಲ್ಲಿ ಪವಿತ್ರ ಗೌಡ ಬಗ್ಗೆ ಅಸಭ್ಯವಾಗಿ ನಿಂದನೆ ಮಾಡಿದಾನೆ ಅನ್ನೋ ಆರೋಪ ಕೇಳಿಬಂದಿದೆ. ಜೊತೆಗೆ ಪವಿತ್ರ ಗೌಡ ಮೊಬೈಲ್ಗೂ ಅಸಭ್ಯ ಹಾಗೂ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿದ್ದ ಅನ್ನೋ ಕಾರಣಕ್ಕಾಗಿಯೇ ಈ ಕೊಲೆ ಸಂಚು ನಡೆದಿದೆ ಅನ್ನೋ ಮಾಹಿತಿ ಬಂದಿದೆ. ಆದ್ರೆ ಇದು ಕೇವಲ ಕೊಲೆ ಅನ್ನೋದಕ್ಕಿಂತ ಇಲ್ಲಿ ಕ್ರೌರ್ಯ ಹಾಗೂ ಹಿಂಸೆಯ ವಿಕೃತಿ ಮನಸ್ಥಿತಿಯೇ ಹೆಚ್ಚು ಗಂಭೀರವಾಗಿದೆ. ರೇಣುಕಾಸ್ವಾಮಿಯ ಮೇಲೆ ಗಂಟೆಗಟ್ಟಲೆ ಹಿಂಸೆ ನಡೆದಿದೆ. ಮೃತದೇಹದ ಮೇಲಿರೋ ಗಾಯಗಳನ್ನ ನೋಡಿದ್ರೆ ಎಷ್ಟು ಕ್ರೂರವಾಗಿ ಹತ್ಯೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗತ್ತಂತೆ. ಮೈತುಂಬಾ ಸಿಗರೇಟ್ನಿಂದ ಸುಟ್ಟ ಗಾಯಗಳು, ಬೆನ್ನಿನ ಮೇಲೆ ಕಬ್ಬಿಣದ ರಾಡ್ನಿಂದ ಹೊಡೆದ ಗುರುತುಗಳು, ಬಲವಾಗಿ ಹೊಡೆದ ಪರಿಣಾಮಕ್ಕೆ ದವಡೆಗೆ ಮುರಿದು ಹೋಗಿದೆಯಂತೆ. ಕೆಲವೊಮ್ಮೆ ಕೋಪದಲ್ಲಿ ಹೊಡೆದು ಆಕಸ್ಮಿಕವಾಗಿ ಕೊಲೆ ನಡೆಯೋದು ಇದೆ. ಅದು ಕೊಲೆಯೇ ಆದ್ರೂ ಅಲ್ಲಿ ಉದ್ದೇಶ ಇರೋದಿಲ್ಲ. ಆದ್ರೆ ಇದು ಹಾಗಲ್ಲ. ರೇಣುಕಾಸ್ವಾಮಿಯ ಮೇಲೆ ನಡೆದಂತಹ ಕ್ರೌರ್ಯ ಮನುಷ್ಯ ಮಾತ್ರರು ಮಾಡುವಂಥದ್ದಲ್ಲ. ಸಿನಿಮಾ ಪರದೆ ಮೇಲೆ ಹೀರೋ ಆಗಿ ತೆರೆ ಹಿಂದೆ ಈ ರೀತಿಯಾಗಿ ವಿಲನ್ ಆಗುವಂತಹ ಆರೋಪ ನಿಜಕ್ಕೂ ಅಕ್ಷಮ್ಯ. ಲಕ್ಷಾಂತರ ಜನ ಅಭಿಮಾನಿಗಳಿರೋ ನಟ ಹೇಗೆ ಮಾದರಿಯಾಗಿ ಬದುಕಬೇಕಾಗಿತ್ತು. ಆದ್ರೆ ಒಂದರ ಮೇಲೊಂದು ತಪ್ಪುಗಳನ್ನ ಮಾಡ್ಕೊಂಡು ಬಂದು ಇದೀಗ ಯಾರೂ ಕ್ಷಮಿಸದೇ ಇರುವಂತಹ ತಪ್ಪಿನ ಆರೋಪವನ್ನ ಹೊತ್ತು ನಿಂತಿರೋ ದರ್ಶನ್ ಸದ್ಯಕ್ಕಂತೂ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳೋದು ಸಾಧ್ಯವಿಲ್ಲ. ಈಗ ಅವರ ಜೊತೆಗಿರುವಂತಹ ದುಡ್ಡು, ಅಧಿಕಾರ, ಯಶಸ್ಸು ಹಾಗೂ ಸಂಜೆ ಏಳರ ನಂತರ ಜೊತೆಯಾಗೋ ಸ್ನೇಹಿತರು ಯಾರೂ ಬರೋದಿಲ್ಲ. ಬಂದ್ರೂ ಏನು ಮಾಡೋದಕ್ಕೂ ಆಗೋದಿಲ್ಲ. ಒಂದಂತೂ ನಿಜ, ದರ್ಶನ್ ಇದರಿಂದ ಪಾಠ ಕೂಡ ಕಲಿಯೋದಿಲ್ಲ. ನಾಳೆ ಈ ಪ್ರಕರಣದಿಂದ ಹೊರಗೆ ಬಂದ್ರು ಮುಂದೆಯೂ ಮತ್ತದೇ ಅಹಂಕಾರ, ದುರ್ನಡತೆಗಳು ಮುಂದುವರಿದೇ ಇರೋದೇ ಇಲ್ಲ. ಪಾಠ ಕಲಿಯೋದೇ ಆಗಿದ್ರೆ ಇಷ್ಟರಲ್ಲಿ ಸಾಕಷ್ಟು ಅವಕಾಶಗಳು ಸಿಕ್ಕಿದ್ವು. ಆದ್ರೆ ದರ್ಶನ್ ಚಾಲೆಂಜ್ ಲೈಫೇ ಬೇರೆ. ಮತ್ತಷ್ಟು ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.